Welcome back. Tax payers ಬಗ್ಗೆ ನಾನು ಆಗಲೇ ಬ್ರೇಕ್ ಮುಂಚೆ ನಿಮ್ಗೆ ಹೇಳ್ತಾ ಇದ್ದೆ, 80C ಮೇಲೇನಾದ್ರೂ ವಿನಾಯಿತಿ ಸಿಗುತ್ತಾ ಅಂತ. ಅದ್ರ ಜೊತೆಯಲ್ಲಿ ಮತ್ತೊಂದು ಚರ್ಚೆ ಬಹಳ ವರ್ಷಗಳಿಂದ ನಡೀತಾ ಇದೆ, ವೆಚ್ಚಕ್ಕೂ ತೆರಿಗೆನಾ ಅಂತ. ಯಾವ ತರ ಈಗ ಇನ್ಕಮ್ ಟ್ಯಾಕ್ಸ್ ಅಂತ ನಾವು ಪೇ ಮಾಡ್ತೀವಿ, ಅದೇ ತರ ವೆಚ್ಚ ತೆರಿಗೆ ಅಂತ, ವ್ಯಕ್ತಿಯ ಆದಾಯದ ಬದಲಿಗೆ ಅವ್ರು ಏನ್ ಖರ್ಚು ಮಾಡ್ತಾರೆ, ವೆಚ್ಚ ಮಾಡ್ತಾರೆ, ಅದಕ್ಕೆ ತೆರಿಗೆ ವಿಧಿಸೋದ್ರ ಬಗ್ಗೆ ಬಹಳ ವರ್ಷಗಳಿಂದ ಚರ್ಚೆ ಆಗ್ತಾ ಇತ್ತು. ಅದೇನಾದ್ರೂ ಇಂಟ್ರೊಡ್ಯೂಸ್ ಆಗಬಹುದಾ? ಅದರಿಂದ ಸಾಧಕ ಬಾಧಕಗಳ ಬಗ್ಗೆ ನಾವು ಈಗ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಕೇಶವ್ ಸರ್, ನಿಮ್ಮ ಒಪಿನಿಯನ್ ಏನು?
ಮೊದಲನೇದು ಕ್ರಿಪ್ಟೋ ಕರೆನ್ಸಿ ಮೇಲೆ ಟ್ಯಾಕ್ಸ್ ಮಾಡೋ ವಿಚಾರಕ್ಕೆ ಸರ್ಕಾರ ಅಂತೂ ಮಾಡಲ್ಲ ಅಂತ, ಯಾಕೆಂದ್ರೆ ಸರ್ಕಾರ ಅದನ್ನ ಕನ್ಸಿಡರೇ ಮಾಡ್ತಿಲ್ಲ.
ಹಾ ಹಾ
ಸೊ ಅದು ನನ್ನ ಮೊದಲನೇ ಇದು. ಯಾಕಂದ್ರೆ ಅದು ಟೆರರಿಸಮ್ಗೆಲ್ಲ ಯೂಸ್ ಮಾಡುತ್ತೆ ಅಂತ ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಹೇಳಿರುವಾಗ, ಅದಕ್ಕೆ ಆಲ್ಟರ್ನೇಟಿವ್ ಆದಂತ ಡಿಜಿಟಲ್ ಕರೆನ್ಸಿ ತರುವ ಪ್ರಯತ್ನದಲ್ಲಿರುವಾಗ ಈಗ ನಾವು ಕ್ರಿಪ್ಟೋ ಕರೆನ್ಸಿನ ಟ್ಯಾಕ್ಸ್ ಮಾಡಿದ್ರೆ ಅದು ಅಫಿಷಿಯಲ್ ಆಗಿ ರೆಕಗ್ನೈಸ್ ಮಾಡ್ದಂಗೆ ಆಗುತ್ತೆ.
ಓಕೆ ಹಾ ಹ್ಮ್ ಹ್ಮ್ ಹೌದು.
ಸೊ ಬಹುಶಃ ಅದನ್ನ ಆ ಇಚ್ಛೆ ಮಾಡ್ಲಾರು ಅಂತ ಅನ್ಸುತ್ತೆ.
ಹ್ಮ್
ಇನ್ನೊಂದು ವಿಚಾರನ ಇವಾಗ ನೀವು ಇನ್ನೊಂದು ವಿಚಾರ ಯಾವ್ದು ಕೇಳಿದ್ರಿ ಅಂತ ಈಗ ಜಸ್ಟ್ ಫರ್ಗೆಟ್ it.
ಈಗ ವೆಚ್ಚ ತೆರಿಗೆ ಅಂದ್ರೆ ಅವರ ಆದಾಯದ ತೆರಿಗೆ ಬದಲು.
ಎಕ್ಸ್ಪೆಂಡಿಚರ್ ಟ್ಯಾಕ್ಸ್, ಅದು ಸಾಕಷ್ಟು ದಿನದಿಂದ ಚರ್ಚೆ ನಡೀತಾ ಇದೆ, ಎಕ್ಸ್ಪೆಂಡಿಚರ್ ಟ್ಯಾಕ್ಸ್ ಬೇಕಂದ್ರೆ.
ಹಾ
ಅವಾಗ ನೀವು ಇನ್ಕಮ್ ಟ್ಯಾಕ್ಸ್ ನ ಪೂರ್ತಿಯಾಗಿ ಬಿಡ್ಬೇಕಾಗತ್ತೆ. ಈಗ GST ಇದ್ರೇನು ಇದನ್ನು ಒಂದ್ ತರದಲ್ಲಿ ಎಕ್ಸ್ಪೆಂಡಿಚರ್ ಟ್ಯಾಕ್ಸೇನೆ. ಈಗ GST ಅಂದ್ರೆ ಏನು, ನಾವು ಖರ್ಚು ಮಾಡುವಾಗ, ನಾವ್ ಯಾವ್ದಾದ್ರು ಕೊಂಡ್ಕೊಳ್ಳುವಾಗ ತಗೊಳ್ಳೋದು.
ಹ್ಮ್
ಬಟ್ ಐದರ್ ನೀವು ಎಕ್ಸ್ಪೆಂಡಿಚರ್ ಟ್ಯಾಕ್ಸ್ ಅಂತ ಕರೆಯುವಾಗ either you should have a income tax or you should have it on expenditure.
ಹ್ಮ್
ಎರಡರಲ್ಲಿ ಒಂದು ಆಪ್ಷನ್ ತಗೋಬೇಕು ನಾವು.
ಹ್ಮ್
ಆ ತರದ್ದು ಮಾಡ್ಬೇಕು. ಸದ್ಯದಲ್ಲಿ ಅಂತ ಸ್ಥಿತಿ ಇಲ್ಲ, ಯಾಕಂದ್ರೆ ಈಗ GST ಮತ್ತೆ ಇನ್ಕಮ್ ಟ್ಯಾಕ್ಸ್ ಎರಡು ಇರೋದ್ರಿಂದ ಬಹುಶಃ ಈಗ ಇದ್ದಕ್ಕಿದ್ದಂಗೆ ಈಗ ಈ ಟೈಮಲ್ಲಿ, ಅದರಲ್ಲೂ ಕೋವಿಡ್-19 ಎಲ್ಲ ಇರುವಾಗ ಅಂತ ಪ್ರಯೋಗಕ್ಕೆ ಒಂದೇ ಸರಿ ಇನ್ಕಮ್ ಟ್ಯಾಕ್ಸ್ ಎಲ್ಲ ಬಿಟ್ಟು ಬರೀ ಎಕ್ಸ್ಪೆಂಡಿಚರ್ ಮೇಲೆ ಟ್ಯಾಕ್ಸ್ ಮಾಡುವಂತ ಪ್ರಯತ್ನ ಮಾಡ್ಲಾರು ಅಂತ ನನಗೆ ಅನ್ಸುತ್ತೆ.
ಹ್ಮ್ ಹ್ಮ್
ಇಲ್ಲಿ ಏನಂದ್ರೆ ತುಂಬಾ ಆಶಯಗಳಿದೆ. ಈಗ ಸುಮಾರು 7-8 ವರ್ಷ ಆಗಿದೆ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ನ ಇದ್ ಮಾಡ್ಬೇಕು ಅಂತ. ಈವನ್ ನನಗೂನು ಅನ್ಸುತ್ತೆ ಇನ್ಕಮ್ ಟ್ಯಾಕ್ಸ್ ನ ಸ್ವಲ್ಪ ರಿಡಕ್ಷನ್ ಕೊಡ್ಬೇಕು, ಸೂಪರ್ ರಿಚ್ ಮೇಲೆ ಮಾತ್ರ ಟ್ಯಾಕ್ಸ್ ಮಾಡಿ ಅದನ್ನ ವರ್ಗಾಯಿಸ್ಲಿ ಅಂತ ಖಂಡಿತ ಆಶಯ ಇದೆ.
ಹ್ಮ್ ಹ್ಮ್
ಆದ್ರೆ ಒಂದ್ ವೇಳೆ ಸೂಪರ್ ರಿಚ್ ಮೇಲೆ ಟ್ಯಾಕ್ಸ್ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಮಾತ್ರ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕನ್ಸೆಷನ್ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರ್ವೈಸ್ ಇಲ್ಲ ಅಂತಂದ್ರೆ ನಮ್ಮ ಮಿಡ್ಲ್ ಕ್ಲಾಸ್ಗೆ ಈ ಸರಿ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಮಾಡಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ವ್ಯಾಕ್ಸಿನೇಷನ್ ಡ್ರೈವ್ಗೆ ಸಾಕಷ್ಟು ಎಕ್ಸ್ಪೆಂಡಿಚರ್ ಆಗಿದೆ. ಮತ್ತೆ ಈಗ 12 ಇಂಡಸ್ಟ್ರೀಸ್ ನ, ಡಿಫೆನ್ಸ್ ಇಂಡಸ್ಟ್ರೀಸ್ ನ ನಾವು PSU ಅಲ್ಲಿ ತರಬೇಕು, ಆರ್ಡಿನೆನ್ಸ್ ಇಂಡಸ್ಟ್ರೀಸ್ ನ ಅಂತ ಹೇಳಿ ಇವತ್ತು ರಾಷ್ಟ್ರಪತಿ ಅವರು ಕೂಡ ಅವರ ಜಂಟಿ ಭಾಷಣ, ಸಂಸತ್ ಭಾಷಣದಲ್ಲಿ ಹೇಳಿದ್ದಾರೆ.
ಹ್ಮ್ ಹೌದು.
ಸೊ ಈ ತರದ ಅನೇಕ ಉತ್ತಮ ಕಾರ್ಯಕ್ರಮಗಳು ಇರುವಾಗ ತುಂಬಾ ಹೈ ಎಕ್ಸ್ಪೆಕ್ಟೇಷನ್ಸ್, ತುಂಬಾ ರಿಲ್ಯಾಕ್ಸ್ ಸಿಗುತ್ತೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡೋದು ತುಂಬಾ ಒಂದು ಮಾರ್ಜಿನಲ್ ಆಗಿ ಮಾಡ್ಬೋದು.
ಹ್ಮ್
ಅವರು ಪದೇ ಪದೇ ಹೇಳ್ತಿದ್ದಾರೆ ಯಾವಾಗ್ಲೂ ಏನಂತಂದ್ರೆ ಹಾನೆಸ್ಟ್ ಟ್ಯಾಕ್ಸ್ ಪೇಯರ್ಸ್ ನ ನಾವು ಇದು ಮಾಡ್ಬೇಕು ಅಂತ ಹೇಳ್ತಿದ್ದಾರೆ.
ಹ್ಮ್
ಅವ್ರಿಗೆ ಕೊಡುವ ಇಚ್ಛೆ ಇದೆ, ಆದ್ರೆ ಈ ಸರಿ ಅದಕ್ಕೆ ಅವಕಾಶ ಮಾಡ್ಕೊಡುತ್ತಾ ಫಿಸ್ಕಲ್ ಸ್ಪೇಸ್ ಅಂತ.
ಓಕೆ.
ಯಾಕೆಂದ್ರೆ ಒಂದ್ ಕಡೆ ನಾವ್ ಹೇಳ್ತೀವಿ ಹೆಲ್ತ್ ಮೇಲೆ ಮಿನಿಮಮ್ 2.5% ನಾದ್ರೂ ಸ್ಪೆಂಡ್ ಮಾಡ್ಬೇಕು GDP ಅಂತ, ಎಜುಕೇಶನ್ ಮೇಲೆ 6% NEP introduce ಮಾಡಿರೋದ್ರಿಂದ ಅದ್ರ ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಸ್ಪೆಂಡ್ ಮಾಡ್ಬೇಕು.
ಹೌದು.
ಸೊ ಇಷ್ಟೊಂದು ಇದಿದೆ ಎಲ್ಲ ತುಂಬಾ, it's not that easy.
Okay
ಹಂಗಾಗಿ ತುಂಬಾ ನಾವ್ ಎಕ್ಸ್ಪೆಕ್ಟೇಷನ್ಸ್ ನ ಜನರಲ್ ಕ್ರಿಯೇಟ್ ಮಾಡಿ ಅದ್ರಲ್ಲೂ ಆಗ್ಲಿ ಇದ್ರಲ್ಲೂ ಆಗ್ಲಿ ಅಂತಂದ್ರೆ it becomes difficult. ಅವಾಗ ನಾವು ಫ್ರೀ ವ್ಯಾಕ್ಸಿನೇಷನ್ ಅಥವಾ ಥರ್ಡ್ ಡೋಸ್ ಬೂಸ್ಟರ್ ಡೋಸ್ ನ ಕೊಡುವಂಥದ್ದು ಇಂಥದೆಲ್ಲ ಕಷ್ಟ ಆಗುತ್ತೆ ಸರ್ಕಾರಕ್ಕೆ.
okay
ಈಗ ಇವನ್ ಅವರು 12, 15 to 18 years ಕೊಡ್ತಿರೋದನ್ನು ಕೂಡ ಫ್ರೀಯಾಗೆ ಕೊಡ್ತಾ ಇದ್ದಾರೆ.
okay fine. ಹೌದು.
ಸೊ ಆತರ ಪ್ರತಿಯೊಂದು ಎಕ್ಸ್ಪೆಕ್ಟ್ ಮಾಡುವಾಗ ಐದರ್ ನಾವಿಲ್ಲಿ ಯಾವ್ದಾದ್ರು ಒಂದು ಫೋರ್ಗೋ ಮಾಡ್ಬೇಕು, ಇನ್ನೊಂದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ಆ ತರ ನಾವು ಯೋಚನೆ ಮಾಡೋದು ಒಳ್ಳೇದು ಅಂತ ಅನ್ಸುತ್ತೆ.
Fine sir. ಓಕೆ, ಮುರಳೀಧರನ್ ಸರ್, ಇವಾಗ ಸ್ಟಾರ್ಟ್ಅಪ್ ಕಂಪನೀಸ್ ನಾವು ನೋಡೋದಾದ್ರೆ ಕೊರೋನಾ ಬಂದ ಮೇಲೆ ಈ ಸಾಕಷ್ಟು ಸ್ಟಾರ್ಟ್ಅಪ್ ಕಂಪನೀಸ್ ಮುಚ್ಚಿಬಿಟ್ಟಿದ್ದಾರೆ. ಅದರಿಂದ ಮತ್ತೆ ನಿರುದ್ಯೋಗ ಸಮಸ್ಯೆ ಉದ್ಭವವಾಗಿದೆ ಸ್ಟಾರ್ಟ್ಅಪ್ ಕಂಪನೀಸ್ ಇಂದ. ಆಫ್ಕೋರ್ಸ್ ಸಮೀಕ್ಷೆ ಹೇಳ್ತಾ ಇದೆ, ಕೇಂದ್ರ ಆರ್ಥಿಕ ಸಮೀಕ್ಷೆ ಇವತ್ತು ರಿಲೀಸ್ ಆಗಿರೋದು, 2020-21ರಲ್ಲಿ ಬೆಂಗಳೂರಲ್ಲಿ 4514 ಸ್ಟಾರ್ಟ್ಅಪ್ ಆರಂಭ ಆಗಿದೆಯಂತೆ. ಹಾಗಾಗಿ ಯಾವ ತರ ಬೂಸ್ಟಪ್ ಮಾಡಬೇಕು ಇಂಥ ಸ್ಟಾರ್ಟ್ಅಪ್ ಕಂಪನೀಸ್ಗೆ ಅಂತೀರಾ ನೀವು?
ನೋಡಿ, ಒಂದು ಸ್ಟಡಿ ಮೊನ್ನೆ ಒಂದು 2 ಮಂತ್ಸ್ ಮುಂಚೆ ಬಂತು.
ಹಾ,
10 ಸ್ಟಾರ್ಟ್ಅಪ್ ಕಂಪನಿ ಸ್ಟಾರ್ಟ್ ಆದ್ರೆ ಅದರಲ್ಲಿ ಒಂದೇ ಒಂದು ಸರ್ವೈವ್ ಆಗುತ್ತೆ.
ಹೌದು.
9 ಸ್ಟಾರ್ಟ್ಅಪ್ ಕಂಪನೀಸು 6 ತಿಂಗಳಿಂದ 2 ವರ್ಷ ವ್ಯವಧಿಯಲ್ಲಿ ಅದನ್ನ ಮುಚ್ಚಿಬಿಡ್ತಾರೆ.
ಹ್ಮ್
ಯಾಕಂದ್ರೆ ಸ್ಟಾರ್ಟ್ಅಪ್ಸ್ ಎಲ್ಲ they are all driven by ideas.
ಹ್ಮ್
ಆ ಐಡಿಯಾನ ಅದು ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಆಗುತ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ.
ಹ್ಮ್
ಅದರಿಂದ ಪ್ರತಿಯೊಂದು ಸ್ಟಾರ್ಟ್ಅಪ್ ಗೆ ಎಂಕರೇಜ್ಮೆಂಟ್ ಕೊಡಬೇಕು ಅನ್ನೋದು ಒಂದು ಪ್ರಶ್ನೆ ಬಂದ್ರೆ, ಸರ್ಕಾರಕ್ಕೆ ಅದಕ್ಕಿಂತ ಪ್ರಯಾರಿಟಿ ಜಾಸ್ತಿ ಇರೋದು ಈ ವರ್ಷ ಬಡವರಿಗೆ ಯಾವ ತರ ಸಪೋರ್ಟ್ ಮಾಡಬೇಕು ಅಂತ ನೋಡ್ತಾರೆ ಹೊರತು ಸ್ಟಾರ್ಟ್ಅಪ್ಸ್ ಗೆ ನಾವು ಡೈರೆಕ್ಟ್ ಆಗಿ ಸರ್ಕಾರದಿಂದ ಏನಾದ್ರೂ ಎಕ್ಸ್ಪೆಕ್ಟ್ ಮಾಡೋದು, ಡೈರೆಕ್ಟ್ ಇನ್ಸೆಂಟಿವ್ಸ್ ಕೊಡ್ಬೋದು ಕ್ಯಾಪಿಟಲ್ ಗೇನ್ಸ್ ಅಲ್ಲಿ, ಆಮೇಲೆ ಈ ಸ್ಟಾಕ್ ಆಪ್ಷನ್ಸ್ ಅಲ್ಲಿ ಕೊಡೋದು, ಅದರದ್ದು ಯಾವ ತರ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಟ್ರೀಟ್ ಮಾಡ್ತಾರೋ ಅದನ್ನ ರಿಲ್ಯಾಕ್ಸ್ ಮಾಡ್ಬೋದು ಹೊತ್ತು ಡೈರೆಕ್ಟ್ ಆಗಿ ದುಡ್ಡು ಖರ್ಚು ಮಾಡಿ ಸ್ಟಾರ್ಟ್ಅಪ್ಸ್ ಗೆ ಸಪೋರ್ಟ್ ಮಾಡೋದು ಒಂದು ಆಗೋದಿಲ್ಲ ಈ ವರ್ಷ.
ಹ್ಮ್ ಹ್ಮ್
ಕೇಶವ್ ಹೇಳ್ದಾಗೆ ಫಿಸ್ಕಲ್ ಸ್ಪೇಸ್ ಇರಬೇಕು, ನಮಗ್ ಬರೋ ಆದಾಯ ಬಂದು ಫಿಕ್ಸ್ಡ್ ಆಗಿದೆ. ಆದ್ರೆ ಒಂದು ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು, ಏನಂದ್ರೆ last year revenue growth expect ಮಾಡೋದಕ್ಕಿಂತ ತುಂಬಾ ಜಾಸ್ತಿ ಇದೆ.
ಹ್ಮ್
ಸರ್ಕಾರ ಇಷ್ಟು GST and tax collections ಇಷ್ಟು ಆಗುತ್ತೆ ಅನ್ನೋದು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಟ್ರೂ.
ಪ್ರತಿ 3 ಮಂತ್ಸ್ 4 ಮಂತ್ಸ್ ಗೆ ಅವ್ರು ರಿವೈಸ್ ಮಾಡ್ತಾನೆ ಇದ್ದಾರೆ. ರಿವೈಸ್ ಮಾಡಿದ ಮೇಲೂ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಅದರಿಂದ ಈ ನೆಕ್ಸ್ಟ್ ಇಯರ್ ನಾಮಿನಲ್ ಗ್ರೋತ್ ಬಂದು ಅಬೌಟ್ 17% ನಾಮಿನಲ್ ಗ್ರೋತ್ ಬರ್ಬೋದು ಬರೋ ವರ್ಷ.
ಓಕೆ. ಹ್ಮ್
ಆದ್ರೆ ಟ್ಯಾಕ್ಸ್ ಕಲೆಕ್ಷನ್ ಗ್ರೋತ್ ಬಂದು ಸರ್ಕಾರದಲ್ಲಿ ಇನ್ನೂ ಜಾಸ್ತಿ ಅಸ್ಯೂಮ್ ಮಾಡ್ಕೋತಾರೆ.
ಹೌದು.
ನಂಬರ್ ಇನ್ನೊಂದು ಏನಂದ್ರೆ, ಇವಾಗ ನಾವು ಹೋದ 2 ವರ್ಷದಲ್ಲಿ ಪ್ಯಾಂಡಮಿಕ್ ಬಂದಿದ್ರು ನಾವು ಫಿಸ್ಕಲ್ ಡಿಸಿಪ್ಲಿನ್ ಮೇಂಟೈನ್ ಮಾಡ್ತಾ ಇದೀವಿ. ಬೇರೆ ದೇಶಗಳು ನೋಡಿದ್ರೆ ಪ್ರಪಂಚದಲ್ಲಿ ಅವರು there governments ಸಿಕ್ಕಾಪಟ್ಟೆ ಸ್ಪೆಂಡ್ ಮಾಡ್ಬಿಟ್ಟು ಫಿಸ್ಕಲ್ ಡಿಫಿಸಿಟ್.
ಕರೆಕ್ಟ್ ಸರ್. ಸರ್, ಅದ್ರ ಬಗ್ಗೆ ಮಾತಾಡೋಣ, ಒಂದ್ ಸಣ್ಣ ಬ್ರೇಕ್ ತಗೊಂಡ್ಬರ್ತೀನಿ. ಬ್ರೇಕ್ ಟೈಮ್ ಈಗ ನೀವು ಹೇಳ್ದಂಗೆ ಈಗ ವರ್ಕ್ ಫ್ರಮ್ ಹೋಮಿಗೆ ಆದ್ಯತೆ ಕೊಟ್ಟಿರೋದು, ಮಕ್ಕಳನ್ನ ಮನೆಯಿಂದಲೇ ಪಾಠ ಕೇಳೋ ರೀತಿ ಮಾಡಿರೋದು, ಆನ್ಲೈನ್ ಶಿಕ್ಷಣದ ವ್ಯವಸ್ಥೆ, ಇದಕ್ಕೇನಾದ್ರೂ ಸರ್ಕಾರದ ಕಡೆಯಿಂದ ಬಜೆಟ್ ಅಲ್ಲಿ ಏನಾದ್ರು ಅನೌನ್ಸ್ ಆಗುತ್ತಾ ಅಂತ ಒಂದು ನಿರೀಕ್ಷೆ ಅಫ್ಕೋರ್ಸ್ ಇದ್ದೇ ಇದೆ. ಅದ್ರ ಬಗ್ಗೆ ನಾನು ಚರ್ಚೆಯನ್ನು ಮುಂದುವರಿಸ್ತೀನಿ ಒಂದು ಬ್ರೇಕ್ ಆದ್ಮೇಲೆ. ಬ್ರೇಕ್ ಮುಂಚೆ ಮತ್ತೆ ನಿಮ್ಮೆಲ್ಲರ ಗಮನಕ್ಕೆ ಬಜೆಟ್ನ ಸರಳ ವಿಶ್ಲೇಷಣೆ, ಬಜೆಟ್ ಅಂಶಗಳ ಸ್ಪಷ್ಟತೆಗಾಗಿ ನೀವು News18 Kannada ನೋಡಿ. ನಾಳೆ ಬೆಳಗ್ಗೆ 9 ಗಂಟೆಯಿಂದ ನೇರ ಪ್ರಸಾರ ಆಗುತ್ತೆ. ಆರ್ಥಿಕ ತಜ್ಞರೊಂದಿಗೆ ಸರಳ ನಿರೂಪಣೆ ನಿಮ್ಮ ಮುಂದೆ ಇರುತ್ತೆ. ಈಗೊಂದು ಬ್ರೇಕ್.
ಈ ಒಂದು ಬರುವಂಥ ಒಂದು ಕೇಂದ್ರ ಬಜೆಟ್ನಲ್ಲಿ ಇವತ್ತು ಇಡೀ ಉತ್ತರ ಕರ್ನಾಟಕದಾದಂಥ ಮಳೆ ಬೆಳೆ ಹಾನಿಯಾಗಿ ರೈತರು ಸಿಕ್ಕಾಪಟ್ಟೆ ತೊಂದರೆಯಲ್ಲಿ ಸಿಕ್ಕೊಂಡಿದ್ದಾರೆ. ಇವತ್ತು ಕೂಲಿ ಕೆಲಸ ಮಾಡುವಂಥ ನಮ್ಮಂಥ ಬಡ ಆಟೋ ರಿಕ್ಷಾ ಚಾಲಕರು ಅತಿ ಕಷ್ಟದಲ್ಲಿ ಸಿಕ್ಕೊಂಡಿದ್ದಾರೆ. ಇವತ್ತೇನು ಈ ಶ್ರಮ ಕಾರ್ಡನ್ನು ಕೊಟ್ಟಿದ್ದೀರಿ ತಾವು, ಆ ಈ ಶ್ರಮ ಕಾಲದಲ್ಲಿ ಅನೇಕ ಬಜೆಟ್ಗಳಲ್ಲಿ ಮನ್ನಣೆ ಮಾಡಬೇಕು. ಆಟೋ ರಿಕ್ಷಾ ಚಾಲಕರಿಗಿರ್ಬೋದು, ಕೂಲಿ ಕೆಲಸ ಮಾಡೋರಿಗಿರ್ಬೋದು, ಹಮಾಲಿ ಕೆಲಸ ಮಾಡೋರ್ಬೋದು, ಬಾಡ್ಬಣ್ಣಿ ಕೆಲಸ ಮಾಡೋರು, ಅನೇಕ ದುಡ್ಕೊಂಡು ತಿನ್ನುವಂಥ ಕೋಟ್ಯಾಂತರ ಜನ ಇದ್ದೀವಿ. ಇವತ್ತು ದುಡ್ಕೊಂಡು ತಿನ್ನುವಂಥ ಪರಿಸ್ಥಿತಿ ನಡೆಯೋದಿಲ್ಲ. ಸುಮ್ಮನೆ ನೀವು ಬಜೆಟ್ನಲ್ಲಿ ಮಂಡನೆ ಮಾಡಿದ್ವಿ ಅಂತೇಳಿ ಬೇಕಾಬಿಟ್ಟಿ ಹಂಗೆ ಹಣನ ಖರ್ಚು ಮಾಡೋದ್ರಿಂದ ಅರ್ಥ ಇಲ್ಲ. ಆ ಹಣವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿ ಬಡವರಿಗೆ ತಲುಪುವಂಥ ಕೆಲಸಗಳಾಗಬೇಕಾಗಿದೆ. ಈ ಬಜೆಟ್ನಲ್ಲಿ ಮುಂದೆ ಬರುವಂಥದ್ದಿಂದಲ್ಲಿ ಇವತ್ತು ಬಡವರ ನೆನೆಸುವಂಥ ಬಜೆಟ್ ಆಗಬೇಕಾಗಿದೆ, ಬಡವರಿಗೆ ತಲುಪುವಂಥ ಬಜೆಟ್ ಆಗಬೇಕಂತ ನನ್ನ ಕಳಕಳಿಯ ಮನವಿ ಇದೆ.
ಆತ್ಮನಿರ್ಭರ ಭಾರತದತ್ತ ಹೆಜ್ಜೆ, ಅಭಿವೃದ್ಧಿಯತ್ತ ಹೊಸ ಭಾರತ. $5 ಟ್ರಿಲಿಯನ್ ಆರ್ಥಿಕತೆ ಗುರಿ, ಅಭಿವೃದ್ಧಿ, ವಿಶ್ವಾಸ, ಸಂಕಲ್ಪ. ನ್ಯೂಸ್ 18 ಕನ್ನಡದಲ್ಲಿ ಕೇಂದ್ರ ಬಜೆಟ್ನ ಮೆಗಾ ಕವರೇಜ್. ನಮೋ ಲೆಕ್ಕ budget 2022.